ಕೌರವ ಪಾಂಡವ ಸಂಗ್ರಾಮದಲ್ಲಿ ಭೀಷ್ಮನು ಕೌರವರ ಸೇನೆಯ ಧುರೀಣನಾಗಿ ಭಾರಿ ನಾಶವನ್ನುಂಟು ಮಾಡುತ್ತಿದ್ದ. ಅರ್ಜುನನು ಶಕ್ತಿಯುತ ಯೋಧನಾಗಿದ್ದರೂ ಭೀಷ್ಮನು ತನ್ನ ತಾತನಾಗಿದ್ದ ಕಾರಣ ಮನಸ್ಸು ಮಾಡಿ ಪೂರ್ಣ ಶಕ್ತಿಯಿಂದ ಯುದ್ಧ ಮಾಡಲಾಗುತ್ತಿರಲಿಲ್ಲ. ಈ ಸಂದರ್ಭದಲ್ಲಿ ಕೃಷ್ಣನು ಅರ್ಜುನನ ರಥಸಾರಥಿಯಾಗಿದ್ದು ಯುದ್ಧದಲ್ಲಿ ಅಸ್ತ್ರ ಹಿಡಿಯುವುದಿಲ್ಲ ಎಂಬ ವ್ರತ ಮಾಡಿದ್ದ. ಆದರೆ ಅರ್ಜುನನ ಸಂಕೋಚವನ್ನು ನೋಡಿ ಪಾಂಡವ ಸೇನೆಯ ಮೇಲೆ ಆಗುತ್ತಿರುವ ಹಿಂಸೆ ಕೃಷ್ಣನನ್ನು ಕೋಪದಿಂದ ಉರಿಯ ಮಾಡಿತು. ಕೃಷ್ಣನು ತನ್ನ ವ್ರತವನ್ನು ಉಲ್ಲಂಘಿಸಿ ರಥಚಕ್ರವನ್ನು ಶಸ್ತ್ರವಾಗಿ ಹಿಡಿದು ಭೀಷ್ಮನನ್ನು ಕೊಲ್ಲಲು ಓಡುತ್ತಾನೆ. ಅರ್ಜುನನು ಭಯದಿಂದ ಕೃಷ್ಣನನ್ನು ಹಿಡಿದು ನಿಲ್ಲಿಸಲು ಯತ್ನಿಸುತ್ತಾನೆ. ಭೀಷ್ಮನು ಧೈರ್ಯದಿಂದ ಶಸ್ತ್ರ ಕೆಳಗೆ ಇಳಿಸಿ ಕೈಗಳನ್ನು ಹರಡಿದ ಸ್ಥಿತಿಯಲ್ಲಿ ಕೃಷ್ಣನ ಕೈಯಿಂದ ಸತ್ತರೆ ಅದು ಪುಣ್ಯವೆಂದು ನಿಂತಿರುವನು. ಇದು ಕೃಷ್ಣನ ರಕ್ಷಕ ಸ್ವಭಾವ, ಭೀಷ್ಮನ ಧರ್ಮನಿಷ್ಠೆ ಮತ್ತು ಅರ್ಜುನನ ಮಾನಸಿಕ ಸಂಘರ್ಷವನ್ನು ಬಿಂಬಿಸುತ್ತದೆ. ದೈವಿಕ ಆಕ್ರೋಶದಲ್ಲಿ ಕೃಷ್ಣನು ರಥಚಕ್ರವನ್ನು ಶಸ್ತ್ರವಾಗಿ ಹಿಡಿದು ಭೀಷ್ಮನ ಕಡೆಗೆ ಓಡುತ್ತಾನೆ. ಕೃಷ್ಣನ ದೇಹದಿಂದ ದಿವ್ಯ ತೇಜಸ್ಸು ಪ್ರಕಾಶಿಸುತ್ತಿದೆ. ಅರ್ಜುನನು ಚಿನ್ನದ ಕವಚದಲ್ಲಿ ಕೃಷ್ಣನನ್ನು ಹಿಂದಿನಿಂದ ಅಪ್ಪಿಕೊಂಡು ತಡೆಹಿಡಿಯಲು ಯತ್ನಿಸುತ್ತಾನೆ. ಭೀಷ್ಮನು ತನ್ನ ಬೆಳ್ಳಿ ರಥದ ಮೇಲೆ ನಿಂತು ಕೈಗಳನ್ನು ಹರಡಿಕೊಂಡು ಧೈರ್ಯದಿಂದ ಎದುರಿಸುತ್ತಿದ್ದಾನೆ. ಹಿನ್ನೆಲೆಯಲ್ಲಿ ಧೂಳಿನಿಂದ ಕೂಡಿದ ಯುದ್ಧಭೂಮಿ, ಪತನಗೊಂಡ ಯೋಧರು ಮತ್ತು ಶತಾರ್ಧ ಚಾರಿಯರ್ಗಳ ನಡುವೆ ಬಿಕ್ಕಟ್ಟಿನ ಸನ್ನಿವೇಶ.